Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಭಿನ್ನರಾಶಿಗಳು. ಭಿನ್ನರಾಶಿ ನಾವು ಇಂಗ್ಲೀಷಲ್ಲಿ ನೋಡ್ತಾ ಹೋದರೆ Fraction ಅಂತ ಹೇಳ್ತೀವಿ ಸ್ನೇಹಿತರೆ, Fraction. ಸೊ ಇದರ ಬಗ್ಗೆ ನಾವು ವ್ಯಾಖ್ಯಾನ ನೋಡೋದಾದರೆ, ಒಂದು ಪೂರ್ಣ ವಸ್ತುವಿನ ಸಮಭಾಗವನ್ನು ಭಿನ್ನರಾಶಿ ಎಂದು ಕರೆಯಲಾಗುತ್ತದೆ ಅಂತ ಹೇಳಿದರೆ, ಒಂದು ವಸ್ತು ಪೂರ್ಣ ವಸ್ತು ಆಗಿರಬೇಕು, ಅಲ್ಲಿ ಹೋಲ್ ನಂಬರ್ ಅಂತ ಏನು ಹೇಳ್ತೀವಿ ಅಥವಾ ಹೋಲ್ ಆಗಿರಬೇಕದು, ಅದ್ರಲ್ಲಿ ಯಾವುದೋ ಒಂದು ಭಾಗಗಳಿರಬಾರ್ದು. ಒಂದು ಪೂರ್ಣ ವಸ್ತುವಿನ ಸಮಭಾಗವನ್ನು ಭಿನ್ನರಾಶಿ ಎಂದು ಕರೆಯಲಾಗುತ್ತದೆ. ಸಮಭಾಗ ಅಂತ ಹೇಳಿದಾಗ ಇದನ್ನು ನಾವು ಸಮಭಾಗಗಳಾಗಿ ಮಾಡ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ನಾಲ್ಕು ಸಮಭಾಗಗಳಾಗಿ ಮಾಡ್ತಾ ಇದ್ದಾಗ ಇದು ಒಂದು ಬೈ ನಾಲ್ಕು, ಒಂದು ಬೈ ನಾಲ್ಕು, ಒಂದು ಬೈ ನಾಲ್ಕು, ಒಂದು ಬೈ ನಾಲ್ಕು, ಸೊ ಈ ರೀತಿ ಆಗುತ್ತೆ. ಅಂದರೆ ಭಿನ್ನರಾಶಿಲಿ ಏನಾಗುತ್ತೆ ಅಂದರೆ, ನಾವು ಭಾಗ ಮಾಡ್ತೀವಿ ಅಂತ ಹೇಳಿದಾಗ ಅಲ್ಲಿ ಒಂದಕ್ಕೆ ಒಂದು ಬರಬಾರ್ದು. ಫಾರ್ ಎಕ್ಸಾಂಪಲ್ ನೋಡಿ, ಒಂದು ಪೂರ್ಣ ಇದೆ ಅಂತ ಹೇಳಿದ್ರೆ, ಸೊ ಒಂದನ್ನು ಜಾಸ್ತಿ ಮಾಡಿ ಈ ರೀತಿ ತೊಗೊಳ್ತಕ್ಕಂಥದ್ದು, ಇದನ್ನು ನಾವು ಭಿನ್ನರಾಶಿಲಿ ಕನ್ವರ್ಟ್ ಮಾಡ್ತಕ್ಕಂಥದ್ದು ಆಗೋದಿಲ್ಲ. ಇದು ಅರ್ಧ ಇದೆ, ಇದು ಕಾಲು ಕಾಲು ಭಾಗ ಇದೆ. ಬಟ್ ಏನಾಗಬೇಕಂದ್ರೆ ಇಲ್ಲಿ ಒಂದು ಪೂರ್ಣ ವಸ್ತುವಿನ ಸಮಭಾಗ ಅಂತ ಬಂದಿದೆ ನೋಡಿ ಇಲ್ಲಿ. ಸೊ ನಾವು ಎಷ್ಟು ನಾರ ಭಾಗ ಮಾಡಬಹುದು, ಅದು ಐದಾಗಿರ್ಬೋದು, ಆರಾಗಿರ್ಬೋದು, ಏಳಾಗಿರ್ಬೋದು, ಎಂಟಾಗಿರ್ಬೋದು, ಬಟ್ ಇರ್ತಕ್ಕಂಥ ಎಲ್ಲ ಭಾಗಗಳು ಒಂದೇ ಈಕ್ವಲಲ್ಲಿ ಇರಬೇಕಾಗಿರುತ್ತೆ. ಆವಾಗ ಮಾತ್ರ ನಾವು ಭಿನ್ನರಾಶಿಯನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಓಕೆ, ಸೊ ಹೀಗಿರಬೇಕಾದ್ರೆ ಭಿನ್ನರಾಶಿಯ ಸಂಗ್ರಹಣೆಯ ಒಂದು ಭಾಗ ಅಂತ ಹೇಳ್ಬಹುದು, ಅಥವಾ ಭಿನ್ನರಾಶಿಯು ಗುಂಪಿನ ಒಂದು ಭಾಗ ಅಂತ ಹೇಳ್ಬಹುದು ಸ್ನೇಹಿತರೆ. ಟೋಟಲಾಗಿ ನಾವು ಹೇಳಬೇಕಂದ್ರೆ ಭಿನ್ನರಾಶಿ ಅಂತ ಹೇಳಿದ್ರೆ ಒಂದು ಪೂರ್ಣ ವಸ್ತುವಿನ ಅಥವಾ ಒಂದು ಪೂರ್ಣ ವಸ್ತು ಆಗಿರ್ಬೋದು, ಒಂದು ಪೂರ್ಣ ಸಂಖ್ಯೆ ಆಗಿರ್ಬೋದು, ಅದರ ಒಂದು ಸಮಭಾಗವನ್ನು ನಾವು ಭಿನ್ನರಾಶಿ ಎಂದು ಕರೆಯಲಾಗುತ್ತದೆ. ಸೊ ನೋಡಿ, ಭಿನ್ನರಾಶಿ ಅಂತ ಹೇಳಿದಾಗ ಆಯ್ದ ಸಮಭಾಗಗಳು, ಒಂದು ಪೂರ್ಣ ವಸ್ತುವಿನ ಒಟ್ಟು ಸಮಭಾಗಗಳು. ಸೊ ಒಟ್ಟು ಸಮಭಾಗಗಳಂತ ಹೇಳಿದ್ರೆ ಸ್ನೇಹಿತರೆ, ಈಗ ಒಂದು ಇದನ್ನು ತಗೊಳ್ತೀವಿ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಎಷ್ಟಿದೆ, ಎಲ್ಲ ಸಮ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದಿದೆ. ಸೊ ಐದರಲ್ಲಿ ನಾನು ಎರಡಕ್ಕೆ ಶೇಡ್ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಒಟ್ಟು ಒಂದು ಪೂರ್ಣ ವಸ್ತುವಿನ ಒಟ್ಟು ಸಮಭಾಗಗಳು ಎಷ್ಟಿದೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರಿದೆ. ಸೊ ಈ ಒಂದು ಆರು ಏನಿದೆಯೋ ಒಟ್ಟು ಸಮಭಾಗಗಳು ಆರು. ಆಯ್ದ ಸಮಭಾಗಗಳಂತ ಹೇಳಿದ್ರೆ ಒಂದು, ಎರಡು, ಮೂರು, ನಾಲ್ಕು, ಸಾರಿ ಒಂದು, ಇದು ಇಷ್ಟು ಮಾತ್ರ, ಇದೊಂದು, ಇದೊಂದು, ಎರಡು, ಎರಡಕ್ಕೆ ನಾವು ಹಾಯ್ಕೊಂಡಿರ್ತಕ್ಕಂಥದ್ದು, ಬಣ್ಣ ಹಚ್ತಕ್ಕಂಥದ್ದಾಗಿರ್ಬೋದು, ಅಥವಾ ಇನ್ನೊಂದು ಮತ್ತೊಂದು ಏನಾದ್ರು ಮಾಡ್ಬೋದು, ಬೇರೆಯವ್ರಿಗೆ ಕೊಡ್ತಕ್ಕಂಥದ್ದಾಗಿರ್ಬೋದು. ಒಟ್ಟಿನಲ್ಲಿ ಎರಡು ಭಾಗವನ್ನು ಅಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ, ಹೌದಾ? ಸೊ ಹಾಗಾಗಿ ಇಲ್ಲಿ ಒಟ್ಟು ಇರ್ತಕ್ಕಂಥದ್ದು ಆರು, ಆರಲ್ಲಿ ನಾವು ಎರಡನ್ನ ಭಾಗ ಮಾಡಿದ್ದೀವಿ. ಸೊ ಹಾಗಾಗಿ ಇಲ್ಲಿ ನಾವು ಈ ರೀತಿ ಭಿನ್ನರಾಶಿನ ಬರ್ಕೊಳ್ಬಹುದಾಗಿರುತ್ತೆ, ಎರಡು ಬೈ ಆರು ಅಥವಾ ಆರನೇ ಎರಡು ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಮೇಲ್ಗಡೆ ನಾವು ಅಂಶ ಅಂತ ಹೇಳ್ತೀವಿ, ಕೆಳಗಡೆ ಛೇದ ಅಂತ ಹೇಳ್ತೀವಿ, ನ್ಯೂಮರೇಟರ್ ಅಂತ ಹೇಳ್ತೀವಿ, ನ್ಯೂಮರೇಟರ್ ಆ್ಯಂಡ್ ಕೆಳಗಡೆ ಡಿನಾಮಿನೇಟರ್ ಅಂತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಒಂದು ಪೂರ್ಣ ವಸ್ತುವಿನ ಭಾಗವನ್ನು ಭಿನ್ನರಾಶಿಯಲ್ಲಿ ವ್ಯಕ್ತಪಡಿಸಬೇಕಾದರೆ ಆ ಪೂರ್ಣ ವಸ್ತುವನ್ನು ಸಮಭಾಗಗಳಾಗಿ ವಿಭಾಗಿಸಬೇಕು. ಸೊ ನಾವು ನೋಡ್ತಾ ಹೋದರೆ ಇಲ್ಲ ನೋಡಿದ್ವಿ ಅಲ್ವಾ, ಇನ್ನೊಂದು ತಗೊಳ್ದು ಒಂದು ಸರ್ಕಲ್ ಅಥವಾ ಒಂದು ಹಣ್ಣು ಅಂತ ತಗೊಂಡ್ರೆ ನೋಡಿ, ಇಲ್ಲಿ ಎರಡು ಭಾಗ ಇದೆ, ಒಂದು ಭಾಗಕ್ಕೆ ನಾನು ಶೇಡೆಡ್ ಮಾಡಿದ್ದೀನಿ, ಹೌದಾ? ಸೊ ಟೋಟಲ್ ಇರ್ತಕ್ಕಂಥದ್ದು ಎಷ್ಟು? ಎರಡು ಭಾಗ. ಅದರಲ್ಲಿ ನಾನು ಶೇಡ್ ಮಾಡಿರ್ತಕ್ಕಂಥದ್ದು ಒಂದು ಭಾಗ ಅಂತ ಹೇಳಿದ್ರೆ ಒಂದು ಪೂರ್ಣ ಸಂಖ್ಯೆ ಏನಿರುತ್ತೆ ನಾವು ಅದು ಪೂರ್ಣ ಸಂಖ್ಯೆ ಒಂದು ಅಂತ ಕನ್ಸಿಡರ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅಲ್ಲಿ ಎಷ್ಟು ಭಾಗಗಳಾಗಿ ನಾವು ಸಮಭಾಗಗಳಾಗಿ ವಿಂಗಡಿಸುತ್ತೀವೋ ಅಷ್ಟು ತಗೊಂಡು ಅದರಲ್ಲಿ ನಮಗೆ ಎಷ್ಟು ಬೇಕು ವ್ಯಕ್ತಪಡಿಸಬೇಕಾದರೆ ಆ ಪೂರ್ಣ ವಸ್ತುಗಳನ್ನು ನಾವು ಸಮಭಾಗಗಳಾಗಿ ವಿಂಗಡಿಸಬೇಕು. ಸಮಭಾಗಗಳು ಎರಡು ಭಾಗಗಳಾಗಿ ವಿಂಗಡಿಸಿ ನೋಡಿ ಇಲ್ಲಿ. ಸೊ ಆ ರೀತಿ ನಾವು ವಿಂಗಡಿಸ್ಕೊಳ್ಬೇಕಾಗಿರುತ್ತೆ. ಬಟ್ ಅಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಸಮನೇ ಇರಬೇಕು. ಒಂದು ಹೆಚ್ಚು ಒಂದು ಕಡಿಮೆ ಇದ್ದರೆ ಅದನ್ನು ನಾವು ಕರೆಕ್ಟಾಗಿ ನಾವು ಭಿನ್ನರಾಶಿಯಿಂದ ತಗೊಳ್ಳೋದಕ್ಕೆ ಆಗೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಭಿನ್ನರಾಶಿಗಳ ಹೋಲಿಕೆ ಮಾಡ್ತಕ್ಕಂಥದ್ದು ಯಾವ ರೀತಿ ಚಿಹ್ನೆಗಳು ಬರುತ್ತೆ ಸ್ನೇಹಿತರೆ. ಒಂದು ದೊಡ್ಡದು, ಚಿಕ್ಕದು ಅಥವಾ ಸಮ ಅಂತಕ್ಕಂಥದ್ದಾದಾಗ ನೋಡಿ, ಈಗ ಎರಡನೇ ಒಂದು ಎರಡನೇ ಒಂದು ಅಂತ ಏನು ತೊಗೊಂಡ್ವಿ, ಹೌದಾ? ಸೊ ಅದೇ ರೀತಿ ಇನ್ನೂ ಒಂದು ತೊಗೊಳ್ತೀವಿ. ಈಗ ಇದು ನಾಲ್ಕು ಸಮ ಇದೆ ಅಂತ ಅಂದ್ಕೊಳ್ಳಿ. ಇವಾಗ ಏನಾಯಿತು, ನಾಲ್ಕರಲ್ಲಿ ಎರಡಕ್ಕೆ ನಾವು ಶೇಡ್ ಮಾಡಿದ್ದೀವಿ. ಓಕೆ, ಸೊ ಈಗ ಒಂದು ಬೈ ಎರಡು, ಎರಡು ಬೈ ನಾಲ್ಕು, ಇದೆರಡಕ್ಕೂ ಸಹ ನಾವು ಯಾವುದೋ ಒಂದು ಚಿಹ್ನೆಯನ್ನು ಹಾಕ್ಬೋದು ಅಂತ ಹೇಳಿದ್ರೆ ಸ್ನೇಹಿತರೆ ಸಮ ಅಂತ ಹಾಕ್ತೀವಿ. ಯಾಕಂತಂದರೆ ಇಲ್ಲಿ ಎ ಒಂದು ಬೈ ಎರಡು ಅಥವಾ ಎರಡು ಬೈ ನಾಲ್ಕು ಅಥವಾ ಎರಡನೇ ಒಂದು ನಾಲ್ಕನೇ ಎರಡು ಅಂತಕ್ಕಂಥದ್ದು ಏನಿದೆಯೋ ಇದೆರಡು ಸಹ ಈಕ್ವಲ್ ಇದೆ ನೋಡಿ. ಅರ್ಧ ಆಫ್ ಆಫು ಕಲರ್ ಶೇಡ್ ಆಗಿದೆ, ಹೌದಾ? ಸೊ ಇದಕ್ಕೆ ನಾವು ಸಮ ಚಿಹ್ನೆಯನ್ನು ಯೂಸ್ ಮಾಡ್ತೀವಿ. ಅದ್ರ ಬದಲಾಗಿ ನೀವು ನೋಡಿ ಈ ರೀತಿ ತೊಗೊಂಡಾಗ ಏನಾಯಿತು, ಟೋಟಲ್ ಆಗಿರ್ತಕ್ಕಂಥ ನಾಲ್ಕು ಭಾಗ, ಕಲರ್ ಹಚ್ಚಿರ್ತಕ್ಕಂಥದ್ದು ಮೂರು ಭಾಗ. ಸೊ ಮೂರು ಬೈ ನಾಲ್ಕಾಯಿತು, ಹೌದಾ? ಇದು ಒಂದು ಬೈ ಎರಡಿದೆ, ಮೂರು ಬೈ ನಾಲ್ಕಿದೆ. ಈಗ ಇದರಲ್ಲಿ ಯಾವುದು ಜಾಸ್ತಿ ಇದೆ ಅಂತ ನಿಮ್ಮ ಒಂದು ಅನಿಸಿಕೆ ಅಂತ ತಗೊಳ್ತಾ ಹೋದರೆ ಸ್ನೇಹಿತರೆ ನೋಡಿ, ನಾಲ್ಕು ಮೂರು ಬೈ ನಾಲ್ಕನ್ನು ನೀವು ಡಿವೈಡ್ ಮಾಡ್ತಾ ಹೋದರೆ ಎಷ್ಟು ಬರಬಹುದು? ಪಾಯಿಂಟ್ ಪಾಯಿಂಟ್ ಎಂಟು ಏಳು ಸಾರಿ ನಾಲ್ಕು ಏಳ ಇಪ್ಪತ್ತ ಎಂಟು, ಎಪ್ಪತ್ತ ಐದಾಯಿತು. ಇದೆಷ್ಟು ಬರುತ್ತೆ? ಸೊನ್ನೆ ಪಾಯಿಂಟ್ ಐದು ಬರುತ್ತೆ. ಈಗ ಇಲ್ಲಿ ಮೂರಕ್ಕೆ ಶೇಡ್ ಮಾಡಿದ್ದೀವಿ ಅಂದರೆ ಮುಕ್ಕಾಲು, ಇದು ಅರ್ಧ ಇದೆ. ಸೊ ಸಂಖ್ಯೆಗಳು ತಗೊಂಡಾಗ ಸೊನ್ನೆ ಪಾಯಿಂಟ್ ಏಳು ಐದು, ಸೊನ್ನೆ ಪಾಯಿಂಟ್ ಐದು ತೊಗೊಂಡಾಗ ಸೊನ್ನೆ ಪಾಯಿಂಟ್ ಏಳು ಐದು ದೊಡ್ಡದು. ಇವೆರಡು ಚಿತ್ರಗಳು ತೊಗೊಂಡಾಗ ಇದು ದೊಡ್ಡದು, ಜಾಸ್ತಿ ಕಲರ್ ಹಚ್ಚಿರ್ತಕ್ಕಂಥದ್ದು ಮೂರು ಭಾಗಕ್ಕೆ, ಸೊ ಇದು ದೊಡ್ಡದು. ಸೊ ಹೀಗಿರಬೇಕಾದ್ರೆ ನೋಡಿ, ಮೂರು ಬೈ ನಾಲ್ಕು greater than one by two ಅಂದರೆ ಒಂದು ಬೈ ಎರಡಕ್ಕಿಂತ ಮೂರು ಬೈ ನಾಲ್ಕು ದೊಡ್ಡದಾಗಿದೆ. ಸೊ ಇದು ದೊಡ್ಡ ಚಿಹ್ನೆ. ಚಿಕ್ಕದನ್ನ ಯಾವಾಗ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ನೋಡಿ, ಇದೇ ಸೇಮ್ ಹ್ಯಾಸ್ it is ಬರುತ್ತೆ ಸ್ನೇಹಿತರೆ. ಮೂರು ಬೈ ನಾಲ್ಕು, ಒಂದು ಬೈ ಎರಡು. ಸೊ ಇದು ಚಿಕ್ಕದು, ಒಂದು ಬೈ ಎರಡು ಅಂತಕ್ಕಂಥದ್ದು ಚಿಕ್ಕದು. ಸೊ ಈ ಚಿಹ್ನೆನ ಯೂಸ್ ಮಾಡಿದ್ದೀವಿ ನೋಡಿ, ಈ ಕಡೆ ಬಂದರೆ ಚಿಕ್ಕದು, ಈ ಕಡೆ ಬಂದರೆ ದೊಡ್ಡದು ಅಂತಕ್ಕಂಥದ್ದು. ಓಕೆ, ಸೊ ಈ ಒಂದು ಚಿಹ್ನೆಗಳನ್ನ ನಾವು ಮೂರು ಚಿಹ್ನೆಗಳನ್ನು ಈ ಒಂದು ಭಿನ್ನರಾಶಿಯ ಹೋಲಿಕೆಯಲ್ಲಿ ಬಳಸ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಭಿನ್ನರಾಶಿಗಳಲ್ಲಿನ ಛೇದ ಸಮ ಆಗಿದ್ದಾಗ ಅಂಶವು ಚಿಕ್ಕದಾಗಿದ್ದರೆ ಭಿನ್ನರಾಶಿಯ ಬೆಲೆಯು ಚಿಕ್ಕದಾಗಿರುತ್ತದೆ.
ಸೊ ಇಲ್ಲಿ ಅಂಶ ಅಂತ ಅಂದರೆ ಮೇಲ್ಗಡೆದು, ಹೌದಾ? ಅಂಶ ಮೇಲ್ ಬರುತ್ತೆ, ಛೇದ ಕೆಳಗಡೆ ಬರುತ್ತೆ. ಸೊ ನೋಡಿ ಇಲ್ಲಿ ಅಂಶವು ಚಿಕ್ಕದಾಗಿದ್ದು, ಅಂಶ ಎಷ್ಟು ಒಂದು ನಾಲ್ಕಂತ ತಗೊಳ್ಳೋಣ, ಕೆಳಗಡೆ ಒಂದು ಐದಿದೆ. ಓಕೆ, ಅಂಶವು ಚಿಕ್ಕದಾಗಿದ್ದು ಚಿಕ್ಕದಾಗಿದ್ದರೆ ಭಿನ್ನರಾಶಿಯ ಬೆಲೆಯು ಚಿಕ್ಕದಾಗಿರುತ್ತದೆ. ಈಗ ಐದನ್ನು ನೀವು ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ? ಸೊನ್ನೆ ಪಾಯಿಂಟ್ ಎಂಟು ಬರುತ್ತೆ. ಅಂಶವು ದೊಡ್ಡದಾಗಿದ್ದರೆ, ನೀವು ಇದನ್ನ ಉಲ್ಟಾ ಮಾಡ್ಕೊಳ್ಳಿ ನೀವು, ಐದು ಬೈ ನಾಲ್ಕು ಅಂಶ ದೊಡ್ಡದಾಗಿದ್ದರೆ ನೋಡಿ ಒಂದು ಪಾಯಿಂಟ್ ಒಂದು ಉಳಿತು, ಎಲ್ಲ ಎಂಟಾಯಿತು, ಮತ್ತು ಐದು ಒಂದು ಪಾಯಿಂಟ್ ಎರಡು ಐದು ಬಂತು. ಸೊ ಏನರ್ಥ ಆಯ್ತು ಇಲ್ಲಿ? ಅಂಶ ಅಂತಕ್ಕಂಥದ್ದು ಚಿಕ್ಕದಾಗಿದ್ದರೆ ಅದರ ವ್ಯಾಲ್ಯೂ ಸಹ ಚಿಕ್ಕದಾಗಿರುತ್ತೆ, ಅಂಶ ದೊಡ್ಡದಾಗಿದ್ದರೆ ಭಿನ್ನರಾಶಿಯ ವ್ಯಾಲ್ಯೂ ಬೆಲೆಯೂ ಸಹ ದೊಡ್ಡದಾಗಿರುತ್ತೆ. ಅರ್ಥ ಆಯ್ತಲ್ವಾ? ಮೇಲ್ಗಡೆದು ಏನು ಬರುತ್ತೋ ಇದು ದೊಡ್ಡದಾಗಿದೆ, ಭಿನ್ನರಾಶಿ ವ್ಯಾಲ್ಯೂ ಬೆಲೆ ಜಾಸ್ತಿ ಆಗುತ್ತೆ, ಕಡಿಮೆ ಇದ್ದರೆ ಕಡಿಮೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಭಿನ್ನರಾಶಿಯ ಅಂಶಗಳು ಒಂದೇ ಆಗಿದ್ದಾಗ, ಆ್ಯಂಡ್ ಇಲ್ಲಿ ಇನ್ನೊಂದು ಪಾಯಿಂಟ್ ಕೊಟ್ಟಿದ್ದಾರೆ ಸ್ನೇಹಿತರೆ, ಛೇದ ಸಮ ಆಗಿದ್ದಾಗ. ನೋಡಿ ಈಗ ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಛೇದ ಅಂತ ಹೇಳಿದ್ರೆ ಈಗ ಫಾರ್ ಎಕ್ಸಾಂಪಲ್ ಐದು ಐದಲ್ವಾ, ಎರಡಕ್ಕೂ ಐದು ಐದಿದೆ, ಇದು ನಾಲ್ಕನ್ನು ತಗೊಳ್ತೀನಿ. ಆ್ಯಂಡ್ ಇದನ್ನು ನಾವು ಎಸ್ ಛೇದ ಸಮ ಆಗಿದ್ದಾಗ ಅಂಶವು ಚಿಕ್ಕದಾಗಿದ್ದರೆ ಭಿನ್ನರಾಶಿಯ ಬೆಲೆ ಚಿಕ್ಕದಾಗಿರುತ್ತೆ, ಅಂಶವು ದೊಡ್ಡದಾಗಿದ್ದರೆ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತೆ. ಇದಕ್ಕೆ ಇನ್ನೊಂದು ಮತ್ತೊಂದು ಎಕ್ಸಾಂಪಲ್ಲು ನೋಡಿ, ಆರಿದೆ ಅಂತ ಅಂದ್ಕೊಳ್ಳೋಣ. ಸೊ ಇದನ್ನು ನಾವು ಡಿವೈಡ್ ಮಾಡಿದಾಗ ನಿಮಗೆ ಬರ್ತಕ್ಕಂಥದ್ದು ಎಷ್ಟು? ಸೊನ್ನೆ ಪಾಯಿಂಟ್ ಎಂಟು. ಇದನ್ನು ಡಿವೈಡ್ ಮಾಡ್ತಾ ಬರ್ತಕ್ಕಂಥದ್ದು ಎಷ್ಟು ನೋಡಿ, ಐದೊಂದ್ಲ ಐದು, ಐದೆಳ್ಳ ಹತ್ತು. ಸೊ ಸೊನ್ನೆ ಪಾಯಿಂಟ್ ಎಂಟು ಜಾಸ್ತಿ ಆಯಿತಾ, ಒಂದು ಪಾಯಿಂಟ್ ಎರಡು ಜಾಸ್ತಿ ಆಯಿತಾ, ಒಂದು ಪಾಯಿಂಟ್ ಎರಡು ಜಾಸ್ತಿ ಆಯಿತು. ಅಂದರೆ ಛೇದ ಸಮ ಆಗಿದ್ದಾಗ, ಅಥವಾ ನಿಮಗೆ ಫಾರ್ ಎಕ್ಸಾಂಪಲ್ ಇಲ್ಲಿ ಐದ್ರ ಬದಲು ಒಂದು ಎಂಟು ಬಂದ್ಬಿಡ್ತು ಅಂತ ಅಂದ್ಕೊಂಡ್ರೆ ಅವಾಗ ಬೇರೆ ಬಂದ್ಬಿಡುತ್ತೆ, ಹೌದಲ್ವಾ? ಹಾಗಾಗಿ ಇಲ್ಲಿ ಛೇದ ಸಮ ಆಗಿದ್ದಾಗ ಅಂಶ ಜಾಸ್ತಿ ಇದ್ದರೆ ಭಿನ್ನರಾಶಿಯ ಬೆಲೆ ದೊಡ್ಡದಾಗಿರುತ್ತೆ, ಅಂಶ ಚಿಕ್ಕದಾಗಿದ್ದರೆ ಭಿನ್ನರಾಶಿನೂ ಸಹ ಚಿಕ್ಕದಾಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟು ಭಿನ್ನರಾಶಿಗಳೆಲ್ಲ ಅಂಶಗಳು ಒಂದೇ ಆಗಿದ್ದಾಗ, ಮೇಲ್ಗಡೆ ಇದೆ ನೋಡಿ ಅಂಶ ಅಂದರೆ ಮೇಲ್ಗಡೆ ಈ ಒಂದು ಪಾಯಿಂಟಲ್ಲಿ ಏನಿದೆಯೋ ಅಂಶ ನ್ಯೂಮರೇಟರು, ಸೊ ಅದು ಸೇಮ್ ಇದ್ದು ನೋಡಿ ಈಗ ನಾಲ್ಕು ನಾಲ್ಕು ಸೇಮ್ ಇದೆ, ಕೆಳಗಡೆ ತಗೊಳ್ಳೋಣ. ಛೇದವು ಚಿಕ್ಕದಾಗಿದ್ದಾಗ, ಛೇದ ಮೂರಂತ ಅಂದ್ಕೊಳ್ಳೋಣ, ಛೇದವು ದೊಡ್ಡದಾಗಿದ್ದಾಗ ಓಕೆ ಒಂದು ಐದು ಅಂತ ಅಂದ್ಕೊಳ್ಳೋಣ. ಛೇದವು ಚಿಕ್ಕದಾಗಿದ್ದರೆ ಆ ಭಿನ್ನರಾಶಿಯ ಬೆಲೆಯು ದೊಡ್ಡದಾಗಿರುತ್ತದೆ. ನೋಡಿ ಮೂರಿಂದ ಮೂರೊಂದ್ಲ ಮೂರು, ಒಂದು ಉಳ್ಕೊಳುತ್ತೆ, ಸೊ ಮೂರು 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 ಅಂತ ಹೋಗ್ತಾ ಇರುತ್ತೆ. ಓಕೆ, ಛೇದವು ದೊಡ್ಡದಾಗಿದ್ದರೆ ಆ ಭಿನ್ನರಾಶಿಯ ಬೆಲೆಯು ಚಿಕ್ಕದಾಗಿರುತ್ತೆ. ನೋಡಿ ಮೇಲ್ಗಡೆ ನಾಲ್ಕಿದೆ, ಐದು ಡಿವೈಡ್ ಆಗಲ್ಲ, ಪಾಯಿಂಟ್ ಸಮಥಿಂಗಲ್ಲಿ ಬರ್ತಾ ಹೋಗುತ್ತೆ. ಸೊ ಅರ್ಥ ಆಯ್ತಲ್ವಾ? ಛೇ ಅಂಶಗಳು ಚಿಕ್ಕ ದೊಡ್ಡ ಇದ್ದಾಗ ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ನೋಡಿ, ಅಂಶವು ಚಿಕ್ಕದಾಗಿದ್ದರೆ ಭಿನ್ನರಾಶಿ ಬೆಲೆ ಚಿಕ್ಕದು ಬರುತ್ತೆ, ಅಂಶ ದೊಡ್ಡದಾಗಿದ್ದರೆ ಭಿನ್ನರಾಶಿ ಬೆಲೆ ದೊಡ್ಡದಾಗಿರುತ್ತೆ. ಇಲ್ಲೇನಾಗುತ್ತೆ, ಛೇದವು ಚಿಕ್ಕದಾಗಿದ್ದರೆ ಭಿನ್ನರಾಶಿಯ ಬೆಲೆ ದೊಡ್ಡದಾಗುತ್ತೆ, ಛೇದವು ದೊಡ್ಡದಾಗಿದ್ದರೆ ಭಿನ್ನರಾಶಿಯ ಬೆಲೆ ಚಿಕ್ಕದಾಗುತ್ತೆ. ಆಪೋಸಿಟ್ ಇದೆ. ಅಂಶ ಚಿಕ್ಕದಾದರೆ ಬೆಲೆ ಚಿಕ್ಕದು, ಅಂಶ ದೊಡ್ಡದಾದರೆ ಬೆಲೆ ದೊಡ್ಡದು. ಛೇದ ಚಿಕ್ಕದಾದರೆ ಭಿನ್ನರಾಶಿಯ ಬೆಲೆ ದೊಡ್ಡದಾಗುತ್ತೆ, ಛೇದವು ದೊಡ್ಡದಾಗಿದ್ದರೆ ಭಿನ್ನರಾಶಿಯ ಬೆಲೆಯು ಚಿಕ್ಕದಾಗಿರುತ್ತೆ. ಸೊ ಇದನ್ನು ನೀವು ಕರೆಕ್ಟಾಗಿ ತಿಳ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ಸಮಾನ ಭಿನ್ನರಾಶಿ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸಮಾನ ಭಿನ್ನರಾಶಿ ಅಂತ ಹೇಳಿದ್ರೆ ಯಾವ ಭಿನ್ನರಾಶಿಗಳು ಒಂದೇ ಬೆಲೆಯನ್ನು ಸೂಚಿಸ್ತವೆಯೋ ಅಂತಹವು ನಾವು ಸಮಾನ ಭಿನ್ನರಾಶಿಗಳಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ನೋಡಿ, ಈಗ ಒಂದು ಬೈ ಎರಡಾಗಿರ್ಬೋದು, ಅಥವಾ ನಾಲ್ಕು ಬೈ ಎಂಟಾಗಿರಬಹುದು, ಅಥವಾ ಮೂರು ಬೈ ಎಸ್ ಮೂರು ಮೂ ಎಸ್ ಮೂರೆಲ್ಲ ಆರು. ಓಕೆ, ಸೊ ನೋಡಿ ಇಲ್ಲಿ ನಾಲ್ಕನ್ನ ಡಿವೈಡ್ ಮಾಡ್ತಾ ಹೋದ್ರೆ ನಾಲ್ಕೊಂದ್ಲ ನಾಲ್ಕೆಲ್ಲ ಎಂಟು, ಮೂರೊಂದ್ಲ ಮೂರೆಲ್ಲ. ಸೊ ಇಲ್ಲಿ ಒಂದು ಬೈ ಎರಡು ಬಂತು, ಇಲ್ಲೂ ಒಂದು ಬೈ ಎರಡು ಬಂತು, ಇಲ್ಲೂ ಒಂದು ಬೈ ಎರಡು ಬಂತು. ಅಂದರೆ ಈಗ ಲೆಕ್ಕ ಏನಂತ ಹೇಳಿದ್ರೆ ಒಂದು ಬೈ ಎರಡು, ನಾಲ್ಕು ಬೈ ಎಂಟು, ಮೂರು ಬೈ ಆರು ಈ ರೀತಿ ಹೋಗ್ತಾ ಹೋಗುತ್ತಲ್ವಾ. ಸೊ ಇದನ್ನು ನಾವೇನಂತ ಹೇಳ್ತೀವಿ, ಸಮಾನ ಭಿನ್ನರಾಶಿ. ಅದನ್ನು ಡಿವೈಡ್ ಮಾಡಿದಾಗ ಅದು ಸೇಮ್ ಆನ್ಸರ್ ಬರುತ್ತೆ, ಒಂದೇ ಬೆಲೆಯನ್ನು ಸೂಚಿಸ್ತಕ್ಕಂಥದ್ದಾಗಿರುತ್ತೆ. ಇನ್ನೂ ಒಂದು ಎಕ್ಸಾಂಪಲ್ ತೊಗೊಳ್ತೀವಿ ಅಂತ ಹೇಳಿದ್ರೆ ನೋಡಿ, ಈಗ ಐದು ಬೈ ಎರಡಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಐದಕ್ಕೆ ನೀವು ಎರಡನ್ನು ಮಲ್ಟಿಪ್ಲೈ ಮಾಡಿ, ಇದಕ್ಕೆ ಎರಡನ್ನು ಮಲ್ಟಿಪ್ಲೈ ಮಾಡಿ, ಐದೆಲ್ಲ ಹತ್ತು, ಹತ್ತು ನಾಲ್ಕಾಯಿತು. ಆ್ಯಂಡ್ ಐದು ಇಂಟು ಮೂರು, ಎರಡು ಇಂಟು ಮೂರು, ಐದು ಮೂರಲ ಹದಿನೈದು, ಮೂರೆಲ್ಲ ಆರು. ಸೊ ಐದು ಬೈ ಎರಡು, ಹತ್ತು ಬೈ ನಾಲ್ಕು, ಐದು ಮೂರಲ ಹದಿನೈದು, ಹದಿನೈದು ಬೈ ಆರು. ಸೊ ಇದನ್ನು ನಾವು ಸಮಾನ ಭಿನ್ನರಾಶಿ ಅಂತ ಹೇಳ್ತೀವಿ. ಲೈಕ್ಡ್ Fraction ಅಂತ ಬರುತ್ತೆ. ಸೊ ಆ ರೀತಿ ನೋಡ್ತಾ ಹೋಗ್ತೀವಿ. ಇನ್ನು ಇದರಲ್ಲಿ ಬರ್ತಕ್ಕಂಥ ಒಂದು ರೂಲ್ಸ್ಗಳು ಏನಂತ ಹೇಳಿದ್ರೆ, ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯಲು ಭಿನ್ನರಾಶಿಗಳ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸಬೇಕು ಅಥವಾ ಭಾಗಿಸಬೇಕು. ಇಲ್ಲಿ ಮಾಡ್ದೆ ಅಲ್ವಾ. ಸೊ ಐದಕ್ಕೆ ಎರಡಕ್ಕೆ ಎರಡೆರಡನ್ನ ಮಲ್ಟಿಪ್ಲೈ ಮಾಡಿದ್ದು, ಮತ್ತು ಇಲ್ಲಿ ಮೂರು ಮೂರು ಮಲ್ಟಿಪ್ಲೈ ಮಾಡಿದ್ದು. It means ಅಂಶ ಮತ್ತು ಛೇದ ಎರಡಕ್ಕೂ ಸಹ ಒಂದೇ ಸಂಖ್ಯೆಯಿಂದ ಗುಣಿಸಬೇಕಾಗುತ್ತೆ ಅಥವಾ ಡಿವೈಡ್ ಮಾಡಬೇಕಾಗಿರುತ್ತೆ. ಇನ್ನು ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನು ಇನ್ನೊಂದು ಭಿನ್ನರಾಶಿಯ ಛೇದ ಮತ್ತು ಅಂಶಕ್ಕೆ ಓರೆ ಗುಣಾಕಾರ ಮಾಡಿದಾಗ ಬರುವ ಗುಣಲಬ್ಧವು ಸಮವಾಗಿದ್ದರೆ ಆ ಭಿನ್ನರಾಶಿಗಳು ಸಮಾನ ಭಿನ್ನರಾಶಿಗಳಾಗಿರುತ್ತವೆ. ಅಂದರೆ ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದ ಒಂದು ನಾಲ್ಕು ಮತ್ತು ಐದು ಅಂತ ತಗೊಂಡ್ರೆ ಸ್ನೇಹಿತರೆ, ಇನ್ನೊಂದು ಭಿನ್ನರಾಶಿಯ ಛೇದ ಮತ್ತು ಅಂಶಕ್ಕೆ ಓರೆ ಗುಣಾಕಾರ ಮಾಡಿದಾಗ, ಸೊ ನೋಡಿ ಇದು ಐದು ಬೈ ನಾಲ್ಕು. ಯಾಕೆ ಅಂತಂದರೆ ನೀವು ಓರೆ ಗುಣಾಕಾರ ಮಾಡಿ ಸಾರಿ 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 ಎಸ್ ನಾಲ್ಕು ಬೈ ಐದು, ಹೌದಲ್ವಾ? ನೋಡಿ ಇಲ್ಲಿ ಹಾಕೊಳ್ತೀನಿ. ನಾಲ್ಕು ಬೈ ಐದು ಅಂತ ತಗೊಂಡಾಗ ನೀವು ಓರೆ ಗುಣಾಕಾರ ಮಾಡ್ತೀರಿ ಅಂದರೆ ಈ ರೀತಿ ಓರೆ ಗುಣಾಕಾರ ಮಾಡ್ತೀರಿ, ಹೌದಲ್ವಾ? ಈಗ ಒಂದು ಇಲ್ಲಿ ನಾನು ಎಷ್ಟಂತ ತೊಗೊಳ್ಬೋದು ಅಂತ ಅಂದರೆ ಒಂದು ಆರು ಆರು ಐದ್ಲಿ ಮೂವತ್ತು, ಎಸ್ ಆರು ಐದ್ಲಿ ಮೂವತ್ತು ಬರಲ್ಲ, ಹತ್ತಂತ ತೊಗೊಳ್ತೀನಿ ಅಂತ ಅಂದ್ಕೊಳ್ಳಿ. ಹತ್ತೈದ್ಲ ಐವತ್ತು ಬರುತ್ತೆ. ಆ್ಯಂಡ್ ಎಸ್ ಹತ್ತು ಆರು ಅಂತ ತೊಗೊಳ್ತೀನಿ, ಯಾಕಂದರೆ ಆರೈದ್ಲ ಮೂವತ್ತು ಬರುತ್ತೆ. ಮೂವತ್ತು ಅಂತಕ್ಕಂಥ ನಾಲ್ಕು ಡಿವೈಡ್ ಆಗುತ್ತಾ? ಆಗೋದಿಲ್ಲ. ಸೊ ಅದು ಆಗೋದಿಲ್ಲ. ನಾಲ್ಕು ಬೈ ಐದು ಈಕ್ವಲ್ಸ್ ಇಲ್ಲಿ ಏನು ಬರುತ್ತೋ ಇವೆರಡನ್ನೂ ಮಲ್ಟಿಪ್ಲೈ ಮಾಡಿದಾಗ, ಈ ಕಡೆ ಓರೆ ಗುಣಾಕಾರ ಮಾಡಿದಾಗ ಸೇಮ್ ಬರಬೇಕು ನಮಗೆ ಒಂದು ಸಂಖ್ಯೆಗಳು. ಈಗ ಎಷ್ಟು ಅಂತ ಹೇಳಿದ್ರೆ ನಾಲ್ಕೈದ್ಲ ಇಪ್ಪತ್ತು, ಇಲ್ಲೂ ನಾಲ್ಕು ಬಂತು. ಈಗ ನಾಲ್ಕೈದ್ಲ ಇಪ್ಪತ್ತು, ನಾಲ್ಕೈದ್ಲ ಇಪ್ಪತ್ತಾಯಿತು. ಅದೇ ರೀತಿ ಈಗ ಎರಡು ಬೈ ಐದು ಅಂತ ತಗೊಂಡ್ರೆ ನೋಡಿ, ಇಲ್ಲೊಂದು ಹತ್ತು ಅಂತ ತಗೊಳ್ತೀನಿ ನಾನು, ಕೆಳಗಡೆ ಇಪ್ಪತ್ತ ಐದು ಅಂತ ತಗೊಳ್ತೀನಿ. ಓಕೆ ನೋಡಿ, ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡಾಗ ಇಪ್ಪತ್ತೈದರ ಐವತ್ತು, ಐದತ್ಲ ಐವತ್ತು. ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ಸೇಮ್ ವ್ಯಾಲ್ಯೂ ಬರಬೇಕಾದ್ರೆ ನಾವು ಸಮಾನ ಭಿನ್ನರಾಶಿ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಎರಡು ಭಿನ್ನರಾಶಿಗಳ ಓರೆ ಗುಣಾಕಾರ ಮಾಡಿದಾಗ ಗುಣಲಬ್ಧವು ಅಸಮವಾಗಿವೆ, ಆ ಭಿನ್ನರಾಶಿಗಳು ಸಮಾನ ಆಗಿರೋದಿಲ್ಲ. ಅಂದರೆ ಇವೆರಡು ಏನಾರು ಐವತ್ತೈವತ್ತು ಬದಲಾಗಿ ಒಂದು ಐವತ್ತು ಒಂದು ನಲವತ್ತೈದು ಬಂದರೆ it means ಅದು ಸಮ ಬರಲಿಲ್ಲ ಅಂದರೆ ಅದು ಸಮಾನ ಭಿನ್ನರಾಶಿ ಅಂತ ಅನ್ಸ್ಕೊಳ್ಳೋದಿಲ್ಲ. ಎಸ್ ಭಿನ್ನರಾಶಿಗಳ ವಿಧಗಳನ್ನು ನೋಡ್ತಾ ಹೋದ ಸ್ನೇಹಿತರೆ, ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ ಅಂತ ಮೂರು ರೀತಿ ನಾವು ನೋಡ್ತಾ ಹೋಗ್ತೀವಿ. ಸಮಭಿನ್ನರಾಶಿ ಅಂತ ಅಂದರೆ ನಾವು ಹೇಳಿದಾಗೆ ಅಂಶ ಮತ್ತು ಛೇದ ನಮಗೆ ಪರ್ಫೆಕ್ಟಾಗಿ ಗೊತ್ತಿರಬೇಕು ಸ್ನೇಹಿತರೆ. ಸಮಭಿನ್ನರಾಶಿಯಲ್ಲಿ ಏನಾಗುತ್ತೆ, ಅಂಶವು ಛೇದಕ್ಕಿಂತ ಚಿಕ್ಕದಾಗಿರೋ ಭಿನ್ನರಾಶಿ ನಾವು ಸಮಭಿನ್ನರಾಶಿ ಅಂತ ಹೇಳ್ತೀವಿ. ನೋಡಿ ಇಲ್ಲಿ ಅಂಶ ಅಂತಕ್ಕಂಥದ್ದು ಏನಿದೆಯೋ ಇದು ಚಿಕ್ಕದಾಗಿರಬೇಕು ಈ ಒಂದು ಛೇದಕ್ಕಿಂತ. ನೋಡಿ ಎಂಟಕ್ಕಿಂತ ಐದು ಚಿಕ್ಕದು, ಮೂರಕ್ಕಿಂತ ಒಂದು ಚಿಕ್ಕದು, ಹತ್ತಕ್ಕಿಂತ ಏಳು ಚಿಕ್ಕದು. ಅಂಶವು ಛೇದಕ್ಕಿಂತ ಚಿಕ್ಕದಾಗಿರ್ತಕ್ಕಂಥ ಭಿನ್ನರಾಶಿ ನಾವು ಸಮಭಿನ್ನರಾಶಿ ಅಂತ ಕರಿತೀವಿ. ಅದೇ ರೀತಿ ಆಪೋಸಿಟ್ಟು ಅಂಶವು ಛೇದಕ್ಕಿಂತ ದೊಡ್ಡದಾಗಿದ್ರೆ ಅದನ್ನು ನಾವು ವಿಷಮ ಭಿನ್ನರಾಶಿ ಅಂತ ಕರಿತೀವಿ. ನೋಡಿ ಇದು ಛೇದ ಆದರೆ ಅಂಶ ಹದಿನೈದು ಇದೆ, ಸೊ ಛೇದಕ್ಕಿಂತ ಅಂಶ ದೊಡ್ಡದಾಗಿದ್ರೆ ಅದನ್ನು ವಿಷಮ ಭಿನ್ನರಾಶಿ ಅಂತ ಕರಿತೀವಿ. ಇನ್ನು ಮಿಶ್ರ ಭಿನ್ನರಾಶಿ ಅಂತ ಹೇಳಿದ್ರೆ ಒಂದು ಪೂರ್ಣ ಸಂಖ್ಯೆ ಇರುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿದೆ ಒಂದು ಪೂರ್ಣ ಸಂಖ್ಯೆ ಇರಬೇಕು, ಅದರ ಜೊತೆಗೆ ಒಂದು ಸಮಭಿನ್ನರಾಶಿ ಇರಬೇಕು. ಸಮಭಿನ್ನರಾಶಿ ಅಂದರೆ ಅಂಶ ಚಿಕ್ಕದಾಗಿರಬೇಕು, ಛೇದ ದೊಡ್ಡದಾಗಿರಬೇಕು. ಸೊ ಪೂರ್ಣ ಸಂಖ್ಯೆ ಪ್ಲಸ್ ಸಮಾನ ಭಿನ್ನರಾಶಿ, ಸಮಭಿನ್ನರಾಶಿ ಇವೆರಡು ಸೇರಿದ್ರೆ ನಮಗೆ ಮಿಶ್ರ ಭಿನ್ನರಾಶಿ ಬರುತ್ತೆ. ಮಿಶ್ರ ಭಿನ್ನರಾಶಿ ಆಗ್ಬೇಕಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ಈ ಒಂದು ಮಿಶ್ರ ಭಿನ್ನರಾಶಿಲಿ ಇದು ಏನಿದೆಯೋ ನೋಡಿ ಮೂರು ಬೈ ಏಳು ಇದೆಯಲ್ವಾ, ಮತ್ತು ಐದು ಇದೆಯಲ್ವಾ. ಸೊ ನೋಡಿ ಇಲ್ಲಿ ಐದು ಮೂರು ಬೈ ಏಳಿದೆ, ಇದನ್ನು ನಾವು ಕನ್ವರ್ಟ್ ಮಾಡಿದಾಗ ಏಳು ಐದಲ ಮೂವತ್ತೈದು. ನೋಡಿ ಇದನ್ನು ಮಲ್ಟಿಪ್ಲೈ ಮಾಡಬೇಕು, ಏಳು ಇಂಟು ಐದು ಮೇಲ್ಗಡೆನ ಪ್ಲಸ್ ಮಾಡಬೇಕು, ಮೂರು ಬೈ ಏಳು. ನೋಡಿ ಏಳು ಐದಲ ಮೂವತ್ತೈದು, ಮೂವತ್ತೈದು ಮೂರು ಮೂವತ್ತ ಎಂಟು ಬೈ ಏಳು. ಇದು ಯಾವ ಒಂದು ಭಿನ್ ಮಿಸ್ ಭಿನ್ನರಾಶಿ ಅಂತ ಹೇಳಿದ್ರೆ ಇದು ವಿಷಮ ಬರುತ್ತೆ, ವಿಷಮ. ಯಾಕಂತಂದರೆ ಛೇದಕ್ಕಿಂತ ಅಂಶ ದೊಡ್ಡದಿದೆ. ಹಾಗಾಗಿ ಮಿಶ್ರ ಭಿನ್ನರಾಶಿ ಅಂತ ಹೇಳಿದ್ರೆ ಒಂದು ಪೂರ್ಣ ಸಂಖ್ಯೆ ಪ್ಲಸ್ ಒಂದು ಸಮಭಿನ್ನರಾಶಿ ಬರುತ್ತೆ. ಆದರೆ ಅದನ್ನು ನಾವು ಸಿಂಪ್ಲಿಫೈ ಮಾಡಿ ಸರಳ ರೂಪಕ್ಕೆ ತಂದಾಗ ಅಲ್ಲಿ ಬರ್ತಕ್ಕಂಥ ಉತ್ತರ ಏನಾಗಿರುತ್ತೆ ಅಂದರೆ ವಿಷಮ ಭಿನ್ನರಾಶಿ ಆಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟು ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸುವಂಥ ವಿಧಾನ ಹಾಗೂ ಗಮನಿಸಬೇಕಾದ ಅಂಶ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದನ್ನು ನೋಡಿದ್ವಿ, ಇನ್ನೊಂದು ಎಕ್ಸಾಂಪಲ್ ಇದನ್ನು ತೊಗೊಳ್ಬಿಡೋಣ. ನೋಡಿ ಇದನ್ನು ತಗೊಳ್ತೀವಿ ಅಂತಂದರೆ ನೋಡಿ ಇದು ಎರಡು ಮೂರು ಬೈ ನಾಲ್ಕಿದೆ. ಇದನ್ನು ಯಾವ ರೀತಿ ನಾವು ವಿಷಮ ಭಿನ್ನರಾಶಿಗೆ ಕನ್ವರ್ಟ್ ಮಾಡೋದು ಅಂತ ಹೇಳಿದ್ರೆ ಪೂರ್ಣ ಸಂಖ್ಯೆ ಮತ್ತು ಕೆಳಗಡೆ ಏನು ಛೇದ ಇರುತ್ತೋ ಅದನ್ನು ಮಲ್ಟಿಪ್ಲೈ ಮಾಡಬೇಕು. ಎರಡು ಇಂಟು ನಾಲ್ಕು ಪ್ಲಸ್ ಮೂರು ಬೈ ನಾಲ್ಕು ಅಂದರೆ ಪೂರ್ಣ ಸಂಖ್ಯೆ ಕೆಳಗಡೆ ಛೇದ ಎರಡು ಮಲ್ಟಿಪ್ಲೈ ಮಾಡಿ ಮೇಲ್ಗಡೆ ಅಂಶವನ್ನು ಕೂಡಬೇಕಾಗುತ್ತೆ. ನಾಲ್ಕೆಳ ಎಂಟು, ಎಂಟು ಮೂರು ಹನ್ನೊಂದು, ಹನ್ನೊಂದು ಬೈ ನಾಲ್ಕು. ಸೊ ಇದು ವಿಷಮ ಭಿನ್ನರಾಶಿಯಾಗುತ್ತೆ. ಅದೇ ರೀತಿ ವಿಷಮ ಭಿನ್ನರಾಶಿಯಿಂದ ನೀವು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸ್ತಕ್ಕಂಥ ಒಂದು ವಿಧಾನಗಳನ್ನು ನೀವು ನೋಡ್ತಾ ಹೋದರೆ ಹನ್ನೊಂದು ಬೈ ಮೂರು ಏನಿದೆಯೋ ನೋಡಿ ಇಲ್ಲಿ ಮಾಡಿದ್ದಾರೆ, ಹನ್ನೊಂದನ್ನು ಮೂರನ್ನ ಡಿವೈಡ್ ಮಾಡ್ತಾ ಹೋಗಿ ಬಂದಂತಹ ಈ ಒಂದು ಗುಣಲಬ್ಧ ಏನಿದೆಯೋ ಇದನ್ನು ನಾವು ಪೂರ್ಣ ಸಂಖ್ಯೆಯಾಗಿ ತಗೊಳ್ತೀವಿ. ಇದನ್ನು ಪೂರ್ಣ ಸಂಖ್ಯೆಯಾಗಿ ತಗೊಂಡಿದ್ದಾರೆ ನೋಡಿ ಇಲ್ಲಿ ಪೂರ್ಣ ಸಂಖ್ಯೆ ಭಾಗಲಬ್ಧ. ಆ್ಯಂಡ್ ಇದು ಬಂದು ಭಾಜಕ, ಯಾವ್ದು ನಾವು ಡಿವೈಡ್ ಮಾಡ್ತೀವೋ ಅದು ಭಾಜಕ ಕೆಳಗಡೆ ಬರುತ್ತೆ, ಮೇಲ್ಗಡೆದು ಶೇಷ. ಸೊ ಶೇಷ ಇಲ್ಲಿ ಬಂದಿದೆಯಲ್ಲ, ಈ ಒಂದು ಶೇಷವನ್ನು ನಾವು ಅಂಶಕ್ಕೆ ಕಳಿಸ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಭಿನ್ನರಾಶಿಯ ಸಂಕ್ಷಿಪ್ತ ರೂಪ. ಅಂದರೆ ಸ್ನೇಹಿತರೆ ಇದರಲ್ಲಿ ನೋಡ್ತಾ ಹೋದರೆ ಸಂಕಲನ ಬರುತ್ತೆ, ವ್ಯವಕಲನ ಬರುತ್ತೆ, ಗುಣಾಕಾರನೂ ಬರುತ್ತೆ, ಭಾಗಾಕಾರ ಬರುತ್ತೆ, ಆ್ಯಂಡ್ ಇದರಲ್ಲಿ ದಶಮಾಂಶ ಇದಕ್ಕೆ ಕನ್ವರ್ಟ್ ಮಾಡ್ತಕ್ಕಂಥದ್ದು ಬರುತ್ತೆ. ಸೊ ಫಸ್ಟ್ ನಾವು ನೋಡ್ತಾ ಹೋದರೆ ಭಿನ್ನರಾಶಿ ಮೂಲ ಕ್ರಿಯೆಗಳಲ್ಲಿ ಸಂಕಲನ ಮತ್ತು ವ್ಯವಕಲನ ಬರುತ್ತೆ. ಛೇದಗಳು ಸಮವಾಗಿದ್ದಾಗ ಕೂಡುವುದು ಮತ್ತು ಛೇದಗಳು ಅಸಮವಾಗಿದ್ದಾಗ ಕೂಡ್ತಕ್ಕಂಥದ್ದು ಯಾವ ರೀತಿಯಿಂದ ನೋಡ್ತಾ ಹೋಗೋಣ. ಛೇದಗಳು ಸಮವಾಗಿದ್ದರೆ ಮೇಲ್ಗಡೆ ಏನಿರುತ್ತೆ ನೋಡಿ ಇಲ್ಲಿ ಮೂರು ಬೈ ಐದು ಪ್ಲಸ್ ಒಂದು ಬೈ ಐದಿದೆ. ಛೇದ ಸೇಮ್ ಇದ್ದರೆ ಮೇಲ್ಗಡೆದ ಆರಾಮಾಗಿ ನಾವು ಕೂಡ್ಕೊಳ್ಬಹುದು. ಛೇದ ಹಾಗೆ ಹಾಕ್ಕೊಂಡು ಮೂರು ಪ್ಲಸ್ ಒಂದು ನಾಲ್ಕು ಬೈ ಐದು ಈ ರೀತಿ ಮಾಡ್ಕೊಳ್ತೀವಿ. ಕಳಿವಾಗಲೂ ಅಷ್ಟೇ, ಛೇದ ಸೇಮ್ ಇದ್ದರೆ ಐದರಲ್ಲಿ ಎರಡು ಹೋದರೆ ಒಂದು, ಒಂದು ಬೈ ಸಾರಿ ಐದರಲ್ಲಿ ಎರಡು ಹೋದರೆ ಮೂರು, ಮೂರು ಬೈ ಆರಾಯಿತು, ಮೂರೊಂದಲ ಮೂರೆಳ್ಳ ಒಂದು ಬೈ ಎರಡು ಬಂತು. ಇಲ್ಲಿ ಛೇದ ಸೇಮ್ ಇದ್ದಾಗ, ಬಟ್ ಛೇದ ಬೇರೆ ಬೇರೆ ಇದ್ದಾಗ ಏನು ಮಾಡ್ಬೇಕಂತ ಹೇಳಿದ್ರೆ ನಾವು ಲಾಸಾಹವನ್ನು ತಗೊಂಡು ಮಾಡಬೇಕಾಗುತ್ತೆ.
ಸಂಕಲನ ಮತ್ತು ವ್ಯವಕಲನ ನೋಡಿ, ಇಲ್ಲಿ ಐದು ಬೈ ಆರು ಪ್ಲಸ್ ಮೂರು ಬೈ ನಾಲ್ಕು ಅಂತ ಏನು ಕೊಟ್ಟಿದ್ದಾರೋ ಇದಕ್ಕೆ ಕೆಳಗಡೆ ಇರ್ತಕ್ಕಂಥ ಎರಡು ಛೇದಕ್ಕೂ ನಾವು ಎಲ್ ಸಿ ಎಮ್ಮನ್ನು ತೊಗೊಳ್ಬೇಕು. ಎರಡರಿಂದ ಎರಡು ಮೂರ್ಲ ಆರು, ಎರಡೆಲ್ಲ ನಾಲ್ಕಾಯಿತು, ಮತ್ತು ಎರಡು ಮೂರು ಮೂರು ಹಾಗೆ ಬರ್ಕೊಳ್ಳೋಣ. ಸೊ ಎರಡೊಂದಲ ಎರಡು, ಮೂರೊಂದಲ ಮೂರು, ಇದನ್ನು ನಾವು ಮಲ್ಟಿಪ್ಲೈ ಮಾಡ್ಕೊಂಡಾಗ ಮೂರೆಲ್ಲ ಆರು, ಆರೆಲ್ಲ ಹನ್ನೆರಡು ಬಂತು. ಹನ್ನೆರಡು ಛೇದಕ್ಕೆ ಹೋಗುತ್ತೆ. ಈ ಒಂದು ಹನ್ನೆರಡು ಏನು ಬರುತ್ತೋ ನೋಡಿ, ಹನ್ನೆರಡು ಎಲ್ ಸಿ ಎಮ್ ಆಯಿತು. ಈ ಹನ್ನೆರಡನ್ನು ಈ ಆರಿಂದ ನೀವು ಡಿವೈಡ್ ಮಾಡಬೇಕು. ಹನ್ನೆರಡನ್ನು ಆರಿಂದ ಡಿವೈಡ್ ಮಾಡಬೇಕು. ಇದರಿಂದ ಎರಡರ ವರ್ತಿ ಹೋಗುತ್ತೆ. ಈ ಎರಡನ್ನ ಮೇಲ್ಗಡೆ ಅಂಶಕ್ಕೆ ಮಲ್ಟಿಪ್ಲೈ ಮಾಡಬೇಕು. ಐದೆಳ್ಳ ಹತ್ತು ಪ್ಲಸ್ ಸೇಮ್ ಅದೇ ರೀತಿ ನಾಲ್ಕರಿಂದ ಹನ್ನೆರಡನ್ನ ಡಿವೈಡ್ ಮಾಡಿ, ನಾಲ್ಕು ಮೂರ್ಲ ಮೂರ ವರ್ತಿ ಹೋಗುತ್ತೆ. ಆ ಮೂರನ್ನು ಮೇಲ್ಗಡೆ ಅಂಶಕ್ಕೆ ಮಲ್ಟಿಪ್ಲೈ ಮಾಡಬೇಕು. ಮೂರು ಮೂರ್ಲ ಒಂಬತ್ತು, ಹತ್ತೊಂಬತ್ತು ಬೈ ಹನ್ನೆರಡು. ಸೊ ಈ ರೀತಿ ಛೇದ ಬೇರೆ ಬೇರೆ ಇದ್ದಾಗ ಮಾಡ್ತಕ್ಕಂಥದ್ದು. ವ್ಯವಕಲನ ಸೇಮ್ ಅದೇ ರೀತಿ ಮಾಡಬೇಕು. ಎಲ್ ಸಿ ಎಮ್ಮನ್ನು ತೊಗೊಂಡು, ಸೊ ಎಲ್ ಸಿ ಎಮ್ ತೊಗೊಂಡು ಇಲ್ಲಿ ನೋಡಿದೆ, ಎಲ್ ಸಿ ಎಮ್ ತೊಗೊಂಡಿದ್ದಾರೆ. ಸೊ ಎಲ್ ಸಿ ಎಮ್ ಇದು ಓಕೆ, ಏಳೈದು ಮೂವತ್ತೈದು, ಮೂವತ್ತೈದು ಎಲ್ ಸಿ ಎಮ್ ತೊಗೊಂಡು ನೀವು ಮೈನಸನ್ನು ಮಾಡಬೇಕಾಗುತ್ತೆ. ಸೊ ಈ ಒಂದು ಮೂವತ್ತೈದನ್ನು ಏಳರಿಂದ ಡಿವೈಡ್ ಮಾಡಬೇಕು. ಏಳೈದಲ ಮೂವತ್ತೈದು, ಐದು ಆವರ್ತಿ ಹೋಗುತ್ತೆ. ಈ ಐದನ್ನು ಇದಕ್ಕೆ ಮಲ್ಟಿಪ್ಲೈ ಮಾಡಬೇಕು. ಐದೈದಲ ಇಪ್ಪತ್ತ ಐದಾಯಿತು. ಮೈನಸ್ ಐದನ್ನ ಮಲ್ಟಿಪ್ಲೈ ಡಿವೈಡ್ ಮಾಡಿದಾಗ ಏಳು ಆವರ್ತಿ ಹೋಗುತ್ತೆ. ಈ ಏಳನ್ನು ಇದಕ್ಕೆ ಮಲ್ಟಿಪ್ಲೈ ಮಾಡಬೇಕು. ಏಳೆಲ್ಲ ಹದಿನಾಲ್ಕಾಯಿತು. ಸೊ ಹನ್ನೊಂದು ಬೈ ಮೂವತ್ತ ಐದು. ಸ್ನೇಹಿತರೆ, ಇದೆಲ್ಲ ಪ್ರಾಬ್ಲಮ್ಸ್ ಮಾಡ್ತಾ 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 ಗೊತ್ತಾಗುತ್ತೆ. ಇದು ಜಸ್ಟ್ ನಿಮ್ಮ ಒಂದು ಇದಕ್ಕೋಸ್ಕರ ಕೊಟ್ಟಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಭಿನ್ನರಾಶಿಗಳ ಗುಣಾಕಾರ ಅಂತ ಹೇಳಿದ್ರೆ ಅಂಶಗಳ ಗುಣಲಬ್ಧ, ಛೇದಗಳ ಗುಣಲಬ್ಧ ಅಂತ ಕೊಟ್ಟಿದ್ದಾರೆ. ಸೊ ಇದು ನಾವು ಡೈರೆಕ್ಟಾಗಿ ಮಾಡ್ಬೋದು. ಯಾವ ರೀತಿ ಅಂತಂದರೆ, ಈಗ ಒಂದು ಫಾರ್ ಎಕ್ಸಾಂಪಲ್ ನಾಲ್ಕು ಬೈ ಐದು ಇಂಟು ಇಪ್ಪತ್ತು ಬೈ ಒಂದು ಎಂಟು ಅಂತ ಅಂದ್ಕೊಂಡ್ರೆ ಸ್ನೇಹಿತರೆ, ಸೊ ಇದರ ಇದರಿಂದ ಮೇಲ್ಗಡೆನ ಅಂಶವನ್ನು ಛೇದದಿಂದ ಛೇದದಿಂದ ಅಂಶವನ್ನು ಮಲ್ ಡಿವೈಡ್ ಮಾಡಬೇಕಾಗುತ್ತೆ. ಐದು ಒಂದ್ಲ ಐದು, ಐದು ನಾಲ್ಕಲ ಇಪ್ಪತ್ತು, ನಾಲ್ಕೊಂದ ನಾಲ್ಕು, ನಾಲ್ಕೆಳ ಎಂಟು, ಮತ್ತೆ ನೋಡಿ ಎರಡು ಒಂದ ಎರಡು, ಎರಡೆಲ್ಲ ನಾಲ್ಕು. ಸೊ ಆನ್ಸರು ಎರಡು ಬರುತ್ತೆ. ಇಲ್ಲ ಡೈರೆಕ್ಟಾಗಿ ಮಾಡ್ಬೋದು. ನಾಲ್ಕು ಇಂಟು ಎರಡು ಇಪ್ಪತ್ತು, ನಾಲ್ಕು ಇಂಟು ಇಪ್ಪತ್ತು ಎಷ್ಟು ಬರುತ್ತೆ? ನಾಲ್ಕೆಲ್ಲ ಎಂಟು, ಎಂಬತ್ತು ಬರುತ್ತೆ. ಐದು ಇಂಟು ಎಂಟು, ಎಂಟೈದ್ಲ ನಲ್ವತ್ತು, ನಲ್ವತ್ತು ಬಂತು. ನಲ್ವತ್ತೊಂದಲ ನಲ್ವತ್ತೆರಡ. ಸೊ ಆನ್ಸರ್ ಎರಡು. ಈ ರೀತಿ ಮಾಡ್ತಾ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟು ಎರಡು ಸಮಭಿನ್ನರಾಶಿಗಳ ಗುಣಲಬ್ಧವು ಗುಣಿಸಲ್ಪಟ್ಟ ಪ್ರತಿ ಭಿನ್ನರಾಶಿಗಿಂತ ಚಿಕ್ಕದಾಗಿರುತ್ತಂತೆ. ಆ್ಯಂಡ್ ಒಂದು ಸಮ ಮತ್ತು ಒಂದು ವಿಷಮ ಭಿನ್ನರಾಶಿಯ ಗುಣಲಬ್ಧವು ವಿಷಮ ಭಿನ್ನರಾಶಿಗಿಂತ ಚಿಕ್ಕದು ಮತ್ತು ಸಮ ಭಿನ್ನರಾಶಿಗಿಂತ ದೊಡ್ಡದಾಗಿರುತ್ತಂತೆ. ಆ್ಯಂಡ್ ಎರಡು ವಿಷಮ ಭಿನ್ನರಾಶಿಗಳ ಗುಣಲಬ್ಧವು ಎರಡು ಭಿನ್ನರಾಶಿಗಳಿಗಿಂತ ದೊಡ್ಡದಾಗಿರುತ್ತೆ. ಇದೊಂದು ಹೇಳಿಕೆಗಳನ್ನ ಕೊಟ್ಬಿಟ್ಟು ಕೇಳ್ಬೋದು ಸ್ನೇಹಿತರೆ. ಸೊ ನೋಡ್ಕೊಳ್ತಾ ಹೋಗಿ. ಇನ್ನು ಭಿನ್ನರಾಶಿಯ ವ್ಯುತ್ಕ್ರಮ ಅಥವಾ ಭಾಗಾಕಾರ ಅಂತ ಏನು ಹೇಳ್ತೀವಿ ಅಂತಂದರೆ, ಸೊ ವೃತ್ಕ್ರಮ ಅಂದರೆ ಈಗ ಮೂರು ಬೈ ಐದು ಕೊಟ್ಟಿದ್ರೆ ಅದನ್ನು ನಾವು ಐದು ಬೈ ಮೂರು ಅಂತ ಮಾಡ್ತೀವಿ, ಇದನ್ನು ವೃತ್ಕ್ರಮ ಅಂತ ಕರಿತೀವಿ. ನಾಲ್ಕು ಬೈ ಎರಡು ಇದ್ದರೆ ಎರಡು ಬೈ ನಾಲ್ಕು, ಇದನ್ನು ವೃತ್ಕ್ರಮ ಅಂತ ಕರಿತೀವಿ. ಭಾಗಾಕಾರ ಮಾಡಬೇಕಾದ್ರೆ ಏನಾಗುತ್ತೆ ನೋಡಿ, ಇದು ಮೂರು ಬೈ ಐದು ಅಂತ ಕೊಟ್ಟಿದ್ದಾರಲ್ವಾ. ಸೊ ನೋಡಿ ಇಲ್ಲಿ ಒಂದು ಪ್ರಾಬ್ಲಮ್ ಕೊಟ್ಟಿದ್ದಾರೆ, ಎರಡು ಬೈ ಮೂರು ಡಿವೈಡೆಡ್ ಬೈ ಐದು ಬೈ ಏಳು. ಈಗ ಮಲ್ಟಿಪ್ಲಿಕೇಶನ್ ಏನು ಮಾಡ್ತಿದ್ವಿ, ಎರಡು ಬೈ ಮೂರು ಇಂಟು ಐದು ಬೈ ಏಳು ಕೊಟ್ಟರೆ ಐದೇಳ ಹತ್ತು, ಏಳು ಮೂರ್ಲ ಇಪ್ಪತ್ತೊಂದು ಅಂತ ಮಾಡ್ಕೊಳ್ತಾ ಇದ್ವಿ. ಆದರೆ ಇಲ್ಲೇನು ಮಾಡಬೇಕಂತಂದರೆ ಎರಡನೇ ಸಂಖ್ಯೆ ಏನಿರುತ್ತೋ ಇದನ್ನು ಉಲ್ಟಾ ಮಾಡಬೇಕು, ವೃತ್ಕ್ರಮ ಮಾಡಬೇಕು. ಅಂದರೆ ಈ ಎರಡು ಬೈ ಮೂರು ಹಾಗೆ ಇರುತ್ತೆ ಫಸ್ಟ್ ಒನ್ನು, ಇದನ್ನು ಇಂಟು ಮಾಡಿಕೊಂಡು ಇದನ್ನು ಮೇಲೆ ಅಂಶನ ಛೇದ ಛೇದನ ಅಂಶವನ್ನು ಮಾಡಬೇಕು. ಸೊ ಇವಾಗ ಮಲ್ಟಿಪ್ಲೈ ಮಾಡಿ ಏಳೆಲ್ಲ ಹದಿನಾಲ್ಕು, ಐದು ಮೂರ್ಲ ಹದಿನೈದು. ಭಾಗಾಕಾರ ಮಾಡಬೇಕಾದ್ರೆ ಹೀಗೆ ಮಾಡಬೇಕು, ಮಲ್ ಅಂಶನ ಛೇದ ಮಾಡಬೇಕು, ಛೇದನ ಅಂಶ ಮಾಡಬೇಕು, ಮತ್ತು ಅದನ್ನು ಮಲ್ಟಿಪ್ಲೈ ಮಾಡಬೇಕು. ಸೊ ಈ ರೀತಿ ನಾವು ಭಾಗಾಕಾರವನ್ನು ಮಾಡ್ತೀವಿ ಸ್ನೇಹಿತರೆ. ಸೊ ಇಲ್ಲ ನೋಡ್ತಾ ಹೋದರೆ ಇದು ಭಿನ್ನರಾಶಿಗೆ ಸಂಬಂಧಪಟ್ಟಂಥದ್ದು. ಸೊ ಇದ್ರಲ್ಲಿ ತುಂಬ ಪ್ರಶ್ನೆಗಳು ಅಂತ ಬರ್ತಾ ಹೋಗುತ್ತೆ. ಸೊ ಇದ್ರ ಮೇಲೆ ನಮಗೆ ಡೈರೆಕ್ಟ್ ಕ್ವಶನ್ಸ್ ಕೊಡೋದಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ ಬೇರೆ ಬೇರೆ ಕ್ವಶನ್ಸ್ಗಳನ್ನ ಕೊಡ್ತಾರೆ. ಯಾವ ರೀತಿ ಅಂದರೆ ಈಗ ಅಪ್ಲಿಕೇಶನ್ ಟೈಪ್ ಕ್ವಶನ್ಸ್ಗಳನ್ನ ಕೊಡ್ತಾರೆ, ಅದರಲ್ಲಿ ನಾವು ಮಾಡ್ತಾ ಹೋಗಬೇಕಾಗುತ್ತೆ. ಕೂಡೋದು, ಕಳಿಯೋದು, ಈ ಭಿನ್ನರಾಶಿಗಳನ್ನ ಕ ಲಾಸ ಕಂಡುಹಿಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಮತ್ತು ಎರಡು ಭಿನ್ನರಾಶಿಗಳನ್ನು ಕೊಟ್ಬಿಟ್ಟು ಇದರ ನಡುವಿನ ಭಿನ್ನರಾಶಿ ಯಾವುದು ಅಂತ ಕೇಳ್ಬೋದು, ಅಥವಾ ಚಿಕ್ಕ ಭಿನ್ನರಾಶಿ ಯಾವುದು, ದೊಡ್ಡ ಭಿನ್ನರಾಶಿ ಯಾವುದು ಅಂತ ಕೇಳಬಹುದು. ಅಥವಾ ಇನ್ನೊಂದು ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ದಶಮಾಂಶ ರೂಪದಲ್ಲಿ ಎಸ್ ಆ ಥರ ಕೇಳಬಹುದು. ಹಾಗಾಗಿ ಇದು ನಾವು ಬೇಸಿಕ್ಕಾಗಿ ಕಲ್ತ್ಕೊಂಡಿರಲೇಬೇಕು. ಬೇಸಿಕ್ ಇಲ್ಲ ಅಂತ ಹೇಳಿದ್ರೆ ಆ ಮುಂದಿನ ಒಂದು ಪ್ರಶ್ನೆಗಳಿಗೆ ನಾವು ಆನ್ಸರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂದರೆ ಅದರ ಒಂದು ನೀತಿ ನಿಯಮಗಳೇನಿರುತ್ತೋ ಅದು ಫಸ್ಟ್ ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಸೊ ಹಾಗಾಗಿ ಈ ಕ್ಲಾಸ್ ಬಂದು ಭಿನ್ನರಾಶಿಗೆ ಸಂಬಂಧಪಟ್ಟಂಥ ಒಂದು ಚಿಕ್ಕ ಇನ್ಫಾರ್ಮೇಷನ್ ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಆನ್ಸರ್ಸ್ಗಳನ್ನ ಮುಂದಿನ ಒಂದು ವಿಡಿಯೋದಲ್ಲಿ ಎಮ್ ಸಿ ಕ್ಯೂಸ್ಗಳನ್ನ ಮಾಡಿ ನೋಡ್ತಾ ಹೋಗೋಣ, ಯಾವ ರೀತಿ ಕ್ವಶನ್ಸ್ಗಳಿರುತ್ತೆ ಅಂತಕ್ಕಂಥದ್ದನ್ನ. ಸೊ I hope video ನಿಮಗೆ ಯೂಸ್ಫುಲ್ ಅಂತ ಅಂತ ಹೇಳ್ತಾ ಅಂದ್ಕೊಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, if any ಕಾಮೆಂಟಲ್ಲಿ ನೀವು ಹಾಕಬಹುದು. ಓಕೆ ಸ್ನೇಹಿತರೆ, thank you.